Hi guys, welcome to the my channel. ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದವರಿಗೆ ಒಂದು ಡೌಟ್ ಇರುತ್ತೆ, ನಾನು ಮೊನಿಟೈಸೇಷನ್ನ ದುಡ್ಡು ಕೊಟ್ಟು ಕಂಪ್ಲೀಟ್ ಮಾಡ್ಬೋದಾ ಅಂತ. ಇದ್ರ ಬಗ್ಗೆ ಹೇಳ್ತೀನಿ, ಇದು ಸಮಸ್ಯೆ ಆಗುತ್ತಾ ಇಲ್ವಾ ಅಂತ. ನೀವೇನಾದರೂ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಲೈಕ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೇಕಂದ್ರೆ ನಿಮಗೆ ಗೊತ್ತಿರುವ ಹಾಗೆ ಮೊನಿಟೈಸೇಷನ್ ಆನ್ monetization ಆನ್ ಮಾಡ್ಕೋಬೇಕಾಗುತ್ತೆ. Monetization ಆನ್ ಮಾಡ್ಕೋಬೇಕಂದ್ರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮತ್ತು ನಾಲ್ಕು ಸಾವಿರ ವಾಚ್ ಟೈಮನ್ನು ನೀವು ಕಂಪ್ಲೀಟ್ ಮಾಡಿರಬೇಕು, ಕಂಪ್ಲೀಟ್ ಮಾಡ್ಕೋಬೇಕು. ಕೆಲವೊಬ್ಬರು ಇದನ್ನ ಕಂಪ್ಲೀಟ್ ಮಾಡೋಕ್ಕಾಗಲಾರ್ದೆ ಇವತ್ತೇ ಬಂದಿರೋ ಇವತ್ತೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಮತ್ತೆ ನಾಳೆಯಿಂದನೇ ದುಡ್ಡು ಮಾಡ್ಬೇಕು ಅಂತ ಪೈಡ್ ಮೊನಿಟೈಸೇಷನ್ ಕಡೆಗೆ ಪ್ಲ್ಯಾನ್ ಮಾಡಿರ್ತಾರೆ. ಈ ಪೈಡ್ ಮೊನಿಟೈಸೇಷನ್ ನೋಡಿ ಗೈಸ್, ಈಗ ಯೂಟ್ಯೂಬಲ್ಲಿ ಏನಾಗಿದೆ ಅಂದರೆ ನೀವು ದುಡ್ಡು ಕೊಟ್ಟು ಸಬ್ಸ್ಕ್ರೈಬರ್ಸ್ ಅಥವಾ ವಾಚ್ ಟೈಮನ್ನು ಕಂಪ್ಲೀಟ್ ಮಾಡಿದರೆ ಇದನ್ನು ಯೂಟ್ಯೂಬ್ ಡೇಟಾ ಕ್ಯಾಚ್ ಮಾಡುತ್ತೆ. ಏಕೆಂದರೆ ನೀವು ದುಡ್ಡು ಕೊಟ್ಟು ಕಂಪ್ಲೀಟ್ ಮಾಡಿರ್ತಾರಲ್ಲ ಅವರು ಸಬ್ಸ್ಕ್ರೈಬರ್ಸ್, ಅವ್ರದ್ದೇ ಆದ ಜಿಮೇಲ್ ಕ್ರಿಯೇಟ್ ಮಾಡಿ ಅಥವಾ ನಿಮ್ಮ ವಿಡಿಯೋನ ಅವರು ಮೂರ್ನಾಲ್ಕು ಮೊಬೈಲ್ ಇಟ್ಕೊಂಡು ಅದರಲ್ಲಿ ಬಿಟ್ಟು ವಾಚ್ ಟೈಮನ್ನು ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ ಕೊಟ್ಟಿರ್ತಾರೆ. ಇದರಿಂದ ನಿಮಗೆ ತುಂಬ ಸಮಸ್ಯೆ ಆಗುತ್ತಿದೆ ಮೊನಿಟೈಸೇಷನ್ಗೆ. ಇದು ಇದನ್ನು ಯೂಟ್ ಇದನ್ನು ಮೀರಿ ನೀವು ಯೂಟ್ಯೂಬ್ ಮೊನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ಅದು ರಿಜೆಕ್ಟ್ ಮಾಡುತ್ತೆ. ಅಲ್ಲೂ ಪಾಸಾಗಿ ನೀವೇನಾದರೂ ಮೊನಿಟೈಸೇಷನ್ ಅಪ್ಲೈ ಮಾಡಿ ಮಾಡ್ತೀರಲ್ಲ, ನೀವು ಮೂವತ್ತು ನಲವತ್ತು ಡಾಲರ್ ಯಾವಾಗ ಇದು ಮಾ ಬರುತ್ತೆ ಅವಾಗ ಅವಾಗ ನಿಮ್ಮ ಯೂಟ್ಯೂಬ್ ಅವರು ನಿಮ್ಮ ಮೊನಿಟೈಸೇಷನ್ನ ರಿಜೆಕ್ಟ್ ಮಾಡ್ತಾರೆ, ಡಿಸೇಬಲ್ ಅಂತ ಅವ್ರ ಕಾರಣ ಮೆಸೇಜ್ ಮಾಡ್ತಾರೆ. ಮತ್ತು ಇದನ್ನು ಯೂಟ್ಯೂಬ್ ಅವರು ಯಾವುದೇ ಕಾರಣಕ್ಕೂ ಏನು ಕಾರಣ ಅಂತ ತಿಳಿಸೋದಿಲ್ಲ, ಒಂದು ರಿಡಿ ರಿಯೂಸ್ ಕಂಟೆಂಟು ಅಥವಾ ಬೇರೆ ಕಾರಣ ಕೊಡುತ್ತಿದೆ ಅಷ್ಟು ಮಾತ್ರ, ಬೇರೆ ಏನು ಕಾರಣ ಕೊಡೋದಿಲ್ಲ ಯೂಟ್ಯೂಬ್ ಅವರು. ಆದ್ದರಿಂದ ನೀವು ನಾ ಏನು ಹೇಳೋದೊಂದು ಫ್ರೆಂಡ್ಸ್, ಆದ್ದರಿಂದ ನೀವು ನೋಡಿ ಗೈಸ್, ಹಾಗಾಗಿ ನಾನು ನಿಮಗೆ ಹೇಳೋದು ಏನಂದರೆ ದುಡ್ಡು ಕೊಟ್ಟು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮತ್ತು ವಾಚ್ ಟೈಮನ್ನು ಕಂಪ್ಲೀಟ್ ಮಾಡೋಕ್ಕೆ ಹೋಗ್ಬೇಡಿ. ಇದರಿಂದ ಮೊನಿಟೈಸೇಷನ್ಗೆ ತುಂಬ ತೊಂದರೆ ಆಗುತ್ತೆ. ಅದು ಸ್ವಲ್ಪ ಟೈಮ್ ತಗೊಂಡು ನಿಧಾನಕ್ಕೆ ಕಂಪ್ಲೀಟ್ ಮಾಡಿ ಫ್ರೆಂಡ್ಸ್, ಜೆನ್ಯೂನ್ ಆಗಿ ಕಂಪ್ಲೀಟ್ ಮಾಡಿ. ನಿಮಗೆ ಯಾವುದೇ ಮೊನಿಟೈಸೇಷನ್ಗೆ ಯಾವುದೇ ತೊಂದರೆ ಇರೋದಿಲ್ಲ. ನೀವೇನಾದರೂ ದುಡ್ಡು ಕೊಟ್ಟು ಮಾಡಿದರೆ ಮೊನಿಟೈಸೇಷನ್ ಆಗುತ್ತೋ ಇಲ್ವೋ ಅಂತ ಟೆನ್ಷನ್ ಇರುತ್ತೆ. ನೀವು ಜೆನ್ಯೂನ್ ಆಗಿ ಮಾಡಿದರೆ ಯಾವುದೇ ಟೆನ್ಷನ್ ಇರೋದಿಲ್ಲ, ಈಸಿಯಾಗಿ ಮೊನಿಟೈಸೇಷನ್ ಮೊನಿಟೈಸೇಷನ್ ಆಗುತ್ತೆ. ಆದ್ದರಿಂದ ಫ್ರೆಂಡ್ಸ್, ದುಡ್ಡು ಕೊಟ್ಟು ಸ ಮಾಡೋಕ್ಕೆ ಹೋಗಬೇಡಿ. ಇದಿಷ್ಟು ಇವತ್ತಿನ.